ಹೂವ ಕೊಯ್ಯ ಹೋಗಿ ಕರಡಗೆಯ ಮರೆದೆ, ಪೂಜಿಸ ಹೋಗಿ ಲಿಂಗವ ಮರೆದೆ, ಗಾಡಿಗರೊಡನಾಡಿ ಜೇನನು ಅಳಿದು ತುಪ್ಪವ ಮರೆದೆ, ಅವರೆಲ್ಲರ ಒಡನಾಡಿಯಾಗಿ ಗುಹೇಶ್ವರನೆಂಬ ಲಿಂಗವ ಮರೆದೆ. ಏನು ಈ ವಚನದಲ್ಲಿ ಅಲ್ಲಮಪ್ರಭುದೇವರು ವಿವರಿಸ್ತಾ ಇದ್ದಾರೆ? ವಚನ ಸರಳವಾಗಿದೆ. ಹೂವನ್ನು ಕೊಯ್ಲಿಕ್ಕೆ ಹೋಗಿದ್ದಾರೆ, ಹೂ ಬಿಡಿಸ್ತಂದು ಪೂಜೆ ಕುಳಿತಿದ್ದಾರೆ. ಆದರೆ ಏನಾಗಿದೆ? ಕರಡಿಗೆಯನ್ನು ಮರೆತು ಬಿಟ್ಟಿದ್ದಾರೆ. ಅಂದರೆ ಅರ್ಥ ಏನು? ಕೊರಳಲ್ಲಿ ಲಿಂಗವಸ್ತ್ರವನ್ನು ಕಟ್ಕೊಂಡಿದ್ದಾರೆ, ಆದರೆ ಲಿಂಗವಸ್ತ್ರದಿಂದ ಲಿಂಗವನ್ನು ತೆಗೆದುಕೊಂಡು ಪೂಜೆ ಮಾಡದೆ ಮರ್ತಾಯ್ತು. ಪೂಜಿಸ ಹೋಗಿ ಲಿಂಗವ ಮರೆದೆ. ಪೂಜೆ ಮಾಡೋಕ್ಕೆ ಅಂತ ಕುಳಿತುಕೊಂಡ್ರು, ಲಿಂಗವನ್ನು ಕರಸ್ಥಲದೊಳಗೆ ಇಟ್ಕೊಂಡು ಪೂಜೆ ಮಾಡಬೇಕು ಅನ್ನೋದು ಮರ್ತೋಯ್ತು. ಅಂದ್ರೇನು, ಪೂಜೆ ಮಾಡೋಕ್ಕೆ ಅಂತಲೇ ಕೂತಾರೆ, ಆದರೆ ಕರಸ್ಥಲದಲ್ಲಿ ಇಟ್ಕೊಂಡು ಲಿಂಗ ಪೂಜೆಯಲ್ಲಿ ತೊಡ್ಕೊಳ್ಬೇಕು ಅನ್ನೋದು ಮರ್ತೋಗಿಬಿಡುತ್ತೆ ಅನ್ನಂತ ಹೇಳ್ತಾ ಇದ್ದಾರೆ. ಅಂದ್ರೇನು ಅಂದರೆ ಭಾವ, ಗಾಡಿಗರೊಡನಾಡಿ ಜೇನನ್ನು ಅಳಿದು ತುಪ್ಪವ ಮರೆದೆ. ಈಗ ಜೇನು ಕೀಳಲಿಕ್ಕೆ ಕೆಲವರು ಬರ್ತಾರ, ಸಂಗಡಿಗರು ಅವರು ಇವರು ಎಲ್ಲ, ಅವ್ರ ಜೊತೆ ಮಾತಾಡಿಕೊಂಡು ಜೇನನ್ನೇನೋ ತೆಗೆದ್ರು. ಆ ಜೇನನ್ನು ತೆಗೆದಂಥ ಕಾಲಕ್ಕೆ ಆ ಕಸ ಅವು ಇವು ಎಲ್ಲ ಭಾಳ ಇರ್ತದೆ. ಮತ್ತು ಆ ಜೇನು ತುಪ್ಪನ್ನು ತೆಗೆದು ಒಂದು ಕಡೆ ಹಾಕೋತಾರೆ, ಉಳಿದದ್ದೆಲ್ಲ ಒಂದು ಕಡೆ ಹಾಕ್ತಾರೆ. ಅದೆಲ್ಲ ಒಂದು ಕಡೆ ಹಾಕಿದರು, ಆದರೆ ತುಪ್ಪವನ್ನು ವಿಂಗಡಿಸಿ ಇಟ್ಟರಲ್ಲ, ಅದನ್ನು ತರದನ್ನು ಮರೆತು ಬಿಟ್ರು. ಇವರೆಲ್ಲರ ಒಡನಾಡಿ ಗುಹೇಶ್ವರನೆಂಬ ಲಿಂಗವ ಮರೆದೆ. ಇಂಥವ್ರ ಜೊತೆ ಒಡನಾಟ ಮಾಡಿ ಗುಹೇಶ್ವರನನ್ನು ಮರೆತು ಬಿಟ್ಟೆ. ಏನಂಗಂದರೆ ಭಾವ ಪೂಜೆ, ಭಾವಲಿಂಗ ಪೂಜೆ ಅಂತಾರೆ ಇದಕ್ಕೆ. ಭಾವದ ತುಂಬ ಪರಮೇಶ್ವರನನ್ನೇ ಉಪಾಸನೆ ಮಾಡಬೇಕನ್ನತಕ್ಕಂಥ ಪೂಜೆ ಇದೆ. ಇಷ್ಟೆಲ್ಲ ಇದ್ದಂಥ ಕಾಲದಲ್ಲಿ ಏನಾಗ್ತದ, ಆ ಹೂವನ್ನು ಬಿಡಿಸ್ತಂದಾರ, ಲಿಂಗವಸ್ತ್ರ ತೆಗೆದು ಪೂಜೆ ಮಾಡ್ಬೇಕನ್ನೋದು ಮರ್ತೋಗ್ತದೆ. ಪೂಜೆ ಕೂತ್ಕೊಂತಾರೆ, ಲಿಂಗ ಪೂಜೆನೇ ಮಾಡದೆ ಹಂಗೆ ಭಾವದೊಳಗೆ ತನ್ಮಯರಾಗಿ ಬಿಡ್ತಾರೆ. ಜೇನುತುಪ್ಪ ತೆಗಿಯಕ್ಕೆ ಹೋಗ್ತಾರೆ, ಜೇನುತುಪ್ಪವನ್ನೇ ಮರೆತು ಬಿಡ್ತಾರೆ. ಎಂಥವ್ರು ಒಡನಾಟ ಮಾಡಿ ಗುಹೇಶ್ವರನೆಂಬ ಲಿಂಗವ ಮರೆದೆ. ಅಂದರೆ ಏನು ಹೇಳ್ತಾ ಇದ್ದಾರೆ ಈ ಕಂದ ಪದ್ಯದಲ್ಲಿ ಎಂಬುದಾಗಿ ಹೇಳಿದರೆ, ನಾವು ಭಕ್ತಿ ಮಾಡಬೇಕಂತೇಳಿ ಭಾವದಲ್ಲಿ ತೊಡಗಿಕೊಂಡಂಥ ಕಾಲದಲ್ಲಿ ಕೆಲವು ಸಂದರ್ಭದಲ್ಲಿ ಆ ಭಕ್ತಿಗಿಂತಲೂ ಭಾವವೇ ಪ್ರಧಾನವಾಗಿ ಬಿಡುತ್ತದೆ. ಭಾವದಲ್ಲಿ ನಾವು ತನ್ಮಯರಾಗಿ ಬಿಡುತ್ತೇವೆ ಅನ್ನುವುದನ್ನು ಕ್ಷಣಕಾಲ ಸ್ತಂಭೀಭೂತರಾಗಿ ಎಷ್ಟೊಂದು ಭಾವ ನಮಗೆ ಬಂದಿದೆಯಾ ಅನ್ನತಕ್ಕಂಥ ಭಾವನೆ ಬರ್ತದೆ. ಹೂವನ್ನು ಕೊಯ್ಲಿಕ್ಕೆ ಹೋಗಿದ್ದಾರೆ, ಹೂ ಬಿಡಿಸ್ತಂದು ಪೂಜೆಗೆ ಕುಳಿತಿದ್ದಾರೆ. ಆದರೆ ಏನಾಗಿದೆ, ಕರಡಿಗೆಯನ್ನು ಮರೆತು ಬಿಟ್ಟಿದ್ದಾರೆ. ಅಂದರೆ ಅರ್ಥ ಏನು, ಕೊರಳಲ್ಲಿ ಲಿಂಗವಸ್ತ್ರವನ್ನು ಕಟ್ಕೊಂಡಿದ್ದಾರೆ, ಆದರೆ ಲಿಂಗವಸ್ತ್ರದಿಂದ ಲಿಂಗವನ್ನು ತೆಗೆದುಕೊಂಡು ಪೂಜೆ ಮಾಡದೆ ಮರ್ತಾಯ್ತು. ಪೂಜಿಸ ಹೋಗಿ ಲಿಂಗವ ಮರದೆ ಪೂಜೆ ಮಾಡೋಕ್ಕೆ ಅಂತ ಕುಳಿತುಕೊಂಡ್ರು, ಲಿಂಗವನ್ನು ಕರಸ್ಥಲದೊಳಗೆ ಇಟ್ಕೊಂಡು ಪೂಜೆ ಮಾಡಬೇಕು ಅನ್ನೋದು ಮರ್ತೋಯ್ತು. ಅಂದ್ರೇನು, ಪೂಜೆ ಮಾಡೋಕ್ಕೆ ಅಂತಲೇ ಕೂತಾರೆ, ಆದರೆ ಕರಸ್ಥಲದಲ್ಲಿ ಇಟ್ಕೊಂಡು ಲಿಂಗ ಪೂಜೆಯಲ್ಲಿ ತೊಡ್ಕೊಳ್ಬೇಕು ಅನ್ನೋದು ಮರ್ತೋಗಿಬಿಡುತ್ತೆ ಅನ್ನಂತ ಹೇಳ್ತಾ ಇದ್ದಾರೆ. ಅಂದ್ರೇನು ಅಂದರೆ ಭಾವ. ಗಾಡಿಗರೊಡನಾಡಿ ಜೇನನ್ನು ಅಳಿದು ತುಪ್ಪವ ಮರೆದೆ. ಈಗ ಜೇನು ಕೀಳಲಿಕ್ಕೆ ಕೆಲವರು ಬರ್ತಾರ, ಸಂಗಡಿಗರು ಅವರು ಇವರು ಎಲ್ಲ, ಅವ್ರ ಜೊತೆ ಮಾತಾಡಿಕೊಂಡು ಜೇನನ್ನೇನೋ ತೆಗೆದ್ರು. ಆ ಜೇನನ್ನು ತೆಗೆದಂಥ ಕಾಲಕ್ಕೆ ಆ ಕಸ ಅವು ಇವು ಎಲ್ಲ ಭಾಳ ಇರ್ತದೆ. ಮತ್ತು ಆ ಜೇನು ತುಪ್ಪನ್ನು ತೆಗೆದು ಒಂದು ಕಡೆ ಹಾಕೋತಾರೆ, ಉಳಿದದ್ದೆಲ್ಲ ಒಂದು ಕಡೆ ಹಾಕ್ತಾರೆ. ಅದೆಲ್ಲ ಒಂದು ಕಡೆ ಹಾಕಿದರು, ಆದರೆ ತುಪ್ಪವನ್ನು ವಿಂಗಡಿಸಿ ಇಟ್ಟರಲ್ಲ, ಅದನ್ನು ತರದನ್ನು ಮರ್ತು ಬಿಟ್ರು. ಇವರೆಲ್ಲರ ಒಡನಾಡಿ ಗುಹೇಶ್ವರನೆಂಬ ಲಿಂಗವ ಮರೆದೆ. ಇಂಥವ್ರ ಜೊತೆ ಒಡನಾಟ ಮಾಡಿ ಗುಹೇಶ್ವರನನ್ನು ಮರೆತು ಬಿಟ್ಟೆ. ಏನಂಗಂದರೆ ಭಾವ ಪೂಜೆ, ಭಾವಲಿಂಗ ಪೂಜೆ ಅಂತಾರೆ ಇದಕ್ಕೆ. ಭಾವದ ತುಂಬ ಪರಮೇಶ್ವರನನ್ನೇ ಉಪಾಸನೆ ಮಾಡಬೇಕನ್ನತಕ್ಕಂಥ ಪೂಜೆ ಇದೆ. ಇಷ್ಟೆಲ್ಲ ಇದ್ದಂಥ ಕಾಲದಲ್ಲಿ ಏನಾಗ್ತದೆ, ಆ ಹೂವನ್ನು ಬಿಡಿಸ್ತಂದಾರ, ಲಿಂಗವಸ್ತ್ರ ತೆಗೆದು ಪೂಜೆ ಮಾಡ್ಬೇಕನ್ನೋದು ಮರ್ತೋಗ್ತದೆ. ಪೂಜೆ ಕೂತ್ಕೊಂತಾರೆ, ಲಿಂಗ ಪೂಜೆನೇ ಮಾಡದೆ ಹಂಗೆ ಭಾವದೊಳಗೆ ತನ್ಮಯರಾಗಿ ಬಿಡ್ತಾರೆ. ಜೇನುತುಪ್ಪ ತೆಗಿಯಕ್ಕೆ ಹೋಗ್ತಾರೆ, ಜೇನುತುಪ್ಪವನ್ನೇ ಮರೆತು ಬಿಡ್ತಾರೆ. ಎಂಥವ್ರು ಒಡನಾಟ ಮಾಡಿ ಗುಹೇಶ್ವರನೆಂಬ ಲಿಂಗವ ಮರೆದೆ. ಅಂದರೆ ಏನು ಹೇಳ್ತಾ ಇದ್ದಾರೆ ಈ ಕಂದ ಪದ್ಯದಲ್ಲಿ ಎಂಬುದಾಗಿ ಹೇಳಿದರೆ, ನಾವು ಭಕ್ತಿ ಮಾಡಬೇಕಂತೇಳಿ ಭಾವದಲ್ಲಿ ತೊಡಗಿಕೊಂಡಂಥ ಕಾಲದಲ್ಲಿ ಕೆಲವು ಸಂದರ್ಭದಲ್ಲಿ ಆ ಭಕ್ತಿಗಿಂತಲೂ ಭಾವವೇ ಪ್ರಧಾನವಾಗಿ ಬಿಡುತ್ತದೆ. ಭಾವದಲ್ಲಿ ನಾವು ತನ್ಮಯರಾಗಿ ಬಿಡುತ್ತೇವೆ ಅನ್ನುವುದನ್ನು ಕ್ಷಣಕಾಲ ಸ್ತಂಭೀಭೂತರಾಗಿ ಎಷ್ಟೊಂದು ಭಾವ ನಮಗೆ ಬಂದಿದೆಯಾ ಅನ್ನತಕ್ಕಂಥ ಭಾವನೆ ಬರ್ತದೆ. ಗಗನವೇ ಗುಂಡಿಗೆ ಆಕಾಶದ ಗಂಗೆಯ ಅಗ್ಘವಣಿ, ಚಂದ್ರರಿಬ್ಬರೂ ಸೂರ್ಯ ನೋಡ, ಚಂದ್ರ ಸೂರ್ಯರಿಬ್ಬರು ಪುಷ್ಪ ನೋಡ, ಬ್ರಹ್ಮಧೂಪ ವಿಷ್ಣು ದೀಪ ರುದ್ರನೋಗರ ಸಯವು ನೋಡ, ಗುಹೇಶ್ವರಲಿಂಗಕ್ಕೆ ಪೂಜೆ ನೋಡ. ಇದು ಅಲ್ಲಮ ಪ್ರಭುದೇವರು ನಡೆಸಿರ್ತಕ್ಕಂಥ ಇಷ್ಟಲಿಂಗ ಪೂಜೆ. ಇಷ್ಟಲಿಂಗ ಪೂಜೆಯಲ್ಲಿ ಅಲ್ಲಮ ಪ್ರಭುದೇವರು ವಿವರಿಸ್ತಾ ಇದ್ದಾರೆ. ಈ ಪೂಜೆ ಯಾವ ರೀತಿಯಾಗಿದೆಯಪ್ಪ ಎಂಬುದಾಗಿ ಹೇಳಿದರೆ, ಅವರು ಇಷ್ಟಲಿಂಗ ಪೂಜೆಯನ್ನು ಯಾವ ರೀತಿಯಾಗಿ ನಡೆಸಿದ್ದಾರೆ ಅವರು ವಿವರಿಸ್ತಾರೆ. ಗಗನವೇ ಗುಂಡಿಗೆ, ಈಗ ನಾವು ಮಜ್ಜನ ಕೆರಲಿಕ್ಕೆ ಒಂದು ಬಿಂದಿಗೆಯೊಳಗೆ ಅದಕ್ಕಿಂತ ದೊಡ್ಡ ಗುಂಡಿ ಅಂತಾರೆ. ಎರಡು ಬಿಂದಿಗೆ ಅಷ್ಟು ನೀರಿರ್ತಕ್ಕಂಥದ್ದನ್ನು ಗುಂಡಿ ಅಂತಾರೆ. ಆ ಎರಡು ಬಿಂದಿಗೆಯಷ್ಟು ನೀರನ್ನು ಮಜ್ಜನ ಕೆರಲಿಕ್ಕೆ ಅಂತ ತಗೊಂಬಂದು ನಾವು ಮಜ್ಜನ ಕೆರಿತಾನೆ ಇರ್ತೇವೆ. ಇಲ್ಲಿ ಗಗನವೇ ಗುಂಡಿಗೆ, ಹಂಗೆ ಪೂಜಾ ನೀರನ್ನು ತಂದದ್ದು ಯಾವ್ದ್ರೊಳಗೆ? ಆಕಾಶ ಅನ್ನತಕ್ಕಂಥ ದೊಡ್ಡ ಬಿಂದಿಗೆ ತುಂಬ ನೀರನ್ನು ಅಗ್ಗವಣಿ ಪೂಜಾ ನೀರನ್ನು ತರಲಾಗಿದೆ. ಅಗ್ಗವಣಿಯ ಆಕಾಶದ ಗಂಗೆಯ ಅಗ್ಗವಣಿ. ಆಕಾಶ ಅನ್ನೋದು ಒಂದು ಗುಂಡಿ, ನೀರನ್ನು ತುಂಬತಕ್ಕಂಥ ಎರಡು ಬಿಂದಿಗೆ ನೀರಿಡಿಸ್ತಕ್ಕಂಥದ್ದು ಆಕಾಶ. ಅಲ್ಲಿ ಆಕಾಶದ ಗಂಗೆಯ ಅಗ್ಗವಣಿ. ಅಲ್ಲಿ ಅಗ್ಗವಣಿ ಯಾವುದಪ್ಪ ಅಂತೇಳಿದರೆ ಆಕಾಶ ಗಂಗೆ. ಈಗ ನಾವೆಲ್ಲ ಪೂಜಾ ಮಾಡೋದು ಭೂಲೋಕದ ಗಂಗಾ ನೀರು, ಭೂಲೋಕದ ತುಂಗ, ಬ್ರಹ್ಮಪುತ್ರ, ಸಿಂಧು, ಕಾವೇರಿ, ಭದ್ರಾ, ಕೃಷ್ಣ, ಕಬಿನಿ, ಹೀಗೆ ಅನೇಕ ನದಿ ನೀರುಗಳಲ್ಲಿ ನಾವು ತಂದಂದು ಪೂಜೆ ಮಾಡ್ತೇವೆ. ಆದರೆ ಅಲ್ಲಮಪ್ರಭುದೇವರು ಹೇಳ್ತಾರೆ, ಆಕಾಶದ ಗಂಗೆಯಲ್ಲಿ ಮಜ್ಜನ, ನನ್ನ ಇಷ್ಟಲಿಂಗಕ್ಕೆ ಎಲ್ಲಿ ಯಾವ ನೀರನ್ನು ತಂದು ಮಜ್ಜನ ಎರಿತೇನೆ ಅಂತೇಳಿದರೆ ಆಕಾಶದ ಗಂಗೆ. ಯಾವ ಭೂಲೋಕದ ನೀರಿಗೆ ಮೂಲದ್ರವ್ಯವಾಗಿದೆಯೋ ಆ ಮೂಲದ್ರವ್ಯವಾಗಿರುವ ಆಕಾಶದ ಗಂಗೆಯನ್ನು ನೀರನ್ನೇ ತಂದು ಇಲ್ಲಿ ನಾನು ಮಜ್ಜನ ಕೆರಿತೇನೆ ಅಂತಾರೆ. ನಂತರ ಅವರು ಮುಂದುವರಿಸ್ತಾರೆ, ಚಂದ್ರ ಸೂರ್ಯರಿಬ್ಬರು ಪುಷ್ಪ ನೋಡ. ಪುಷ್ಪಗಳನ್ನು ನಾವು ದಿನ ಬಿಡಿಸಿ ತರ್ತೇವೆ ಪೂಜೆ ಮಾಡಲಿಕ್ಕೆ. ಅಲ್ಲಮ ಪ್ರಭುದೇವರು ಸ್ವಯಂ ತರ್ತಾ ಇದ್ರು, ಅವರ ಶಿಷ್ಯರು, ಸೇವಕರು, ಭಕ್ತರು ತಂದು ಕೊಡ್ತಾ ಇದ್ರು. ಇಲ್ಲಿ ಪೂಜೆಗೆ ಅಲ್ಲಮ ಪ್ರಭುದೇವರು ತಂದಂಥ ಪುಷ್ಪ ಯಾವುದು? ಚಂದ್ರ ಸೂರ್ಯರಿಬ್ಬರು ಪುಷ್ಪ ನೋಡ. ಚಂದ್ರ ಸೂರ್ಯರೇ ಹೂಗಳು. ನಂತರ ಚಂದ್ರ ಸೂರ್ಯರಿಬ್ಬರು ಪುಷ್ಪ ನೋಡ, ಬ್ರಹ್ಮ ಧೂಪ ವಿಷ್ಣು ದೀಪ ರುದ್ರ ನೋಗರ. ಬ್ರಹ್ಮನೇ ಅಲ್ಲಿ ಧೂಪ ಹೊಗೆ ಕೊಡ್ತೀವಿ ನೋಡಿ, ಧೂಪದ ಹೊಗೆಯನ್ನು, ಪರಿಮಳದ ಹೊಗೆಯನ್ನು. ಬ್ರಹ್ಮನೇ ಧೂಪ, ವಿಷ್ಣುವೇ ದೀಪವಾದ, ರುದ್ರನೇ ಅಲ್ಲಿ ನೈವೇದ್ಯ ಎಡೆ ಓಗರವಾದ. ಸಯವು ನೋಡ ಗುಹೇಶ್ವರ ಲಿಂಗಕ್ಕೆ ಪೂಜೆ ನೋಡ. ಸಯವು ಅರ್ಪಣೆ ಆಯಿತು, ಪೂಜೆ ಗುಹೇಶ್ವರನಿಗೆ ಪೂಜೆ ನಡೀತಾ ಇದೆ. ಹೇಗೆ? ಸಯವು ನೋಡ ಗುಹೇಶ್ವರ ಲಿಂಗಕ್ಕೆ ಪೂಜೆ ನೋಡ. ಇದು ಅಲ್ಲಮ ಪ್ರಭುದೇವರು ನಡೆಸಿರ್ತಕ್ಕಂಥ ಪೂಜೆ. ಈ ಕ್ಷಣ ಪೂಜೆ ಮರ್ತ ಅಂದರು, ಭಾವದಲ್ಲಿ ತನ್ಮಯರಾಗಿದ್ದರು. ಈಗ ನಂತರ ಅವರು ಪೂಜಾನಂದದಲ್ಲಿ ತೊಡಗಿಕೊಂಡ್ರು. ಯಾವ ರೀತಿಯಾಗಿ ತೊಡಗಿಕೊಂಡಿದ್ದಾರೆ ಈ ವಚನದಲ್ಲಿ ವಿವರಿಸ್ತಾ ಇದ್ದಾರೆ. ಇನ್ನೊಮ್ಮೆ ಆ ವಚನವನ್ನು ಹೇಳ್ತೀನಿ. ಗಗನವೇ ಗುಂಡಿಗೆ ಆಕಾಶದ ಗಂಗೆಯಲ್ಲಿ ಮಜ್ಜನ, ಚಂದ್ರ ಸೂರ್ಯರಿಬ್ಬರು ಪುಷ್ಪ ನೋಡ. ಗಗನವೇ ಗುಂಡಿಗೆ ಆಕಾಶವೇ ಅಗ್ಗವಣೆ, ಆಕಾಶದ ಅಗ್ಗವಣೆಯಲ್ಲಿ ಮಜ್ಜನ, ಚಂದ್ರ ಸೂರ್ಯರಿಬ್ಬರು ಪುಷ್ಪ ನೋಡ, ಬ್ರಹ್ಮಧೂಪ ವಿಷ್ಣುದೀಪ ರುದ್ರನೋಗರ ಸಯವು ನೋಡ, ಗುಹೇಶ್ವರ ಲಿಂಗಕ್ಕೆ ಪೂಜೆ ನೋಡ. ಅಲ್ಲಮ ಪ್ರಭುದೇವರು ನಡೆಸಿರ್ತಕ್ಕಂಥ ಇಷ್ಟಲಿಂಗ ಪೂಜೆ ಅಮೋಘವಾಗಿದೆ ಈ ವಚನದೊಳಗೆ. ಏನ್ರಿ ಅವರ ಜ್ಞಾನದ ಆನಂದದ ಭಕ್ತಿ ಅನುಭವದ ಪೂಜೆ ಅವರ್ಣನೀಯ. ನ ಭೂತೋ ನ ಭವಿಷ್ಯತ್. ಇಂತಹ ಪೂಜೆಯನ್ನು ಅಲ್ಲಮ ಪ್ರಭುದೇವರು ಮಾತ್ರ ನಡೆಸ್ಲಿಕ್ಕೆ ಸಾಧ್ಯ. ಏನು ಅವರ ಜ್ಞಾನ! ಆ ಪರವಸ್ತು, ಇಷ್ಟಲಿಂಗಕ್ಕೆ ಪರವಸ್ತು ಇದೇನಿದೆ? ಇಷ್ಟಲಿಂಗ ಇದು. ಇಷ್ಟಲಿಂಗ ಅಂದ್ರೆ ಏನು? ಪರವಸ್ತು, ಅಬೋರ್ಡ್ ಆಫ್ ಬ್ರಹ್ಮ, ಯೂನಿವರ್ಸ್. ಇಂಥ ಯೂನಿವರ್ಸ್ಗೆ ಈಗ ಇದುವರೆಗೆ ಯಾವುದೇ ಗೊಂದಲಗಳಿಲ್ಲ. ಶಿವ ಅಂದ್ರೇನು? ಪರವಸ್ತು, ಯೂನಿವರ್ಸ್. ಆ ಯೂನಿವರ್ಸ್ಗೆ ಯಾವ ರೀತಿಯಾಗಿ ಅಲ್ಲಮ ಪ್ರಭುದೇವರು ಪೂಜೆ ನಡೆಸ್ತಾ ಇದ್ದಾರೆ ಎಂಬುದಾಗಿ ಹೇಳಿದರೆ, ಅವರು ನಡೆಸ್ತಾ ಇದ್ದಾರೆ ಎಂಥ ಪೂಜೆ? ಗಗನವೇ ಗುಂಡಿಗೆ ಆಕಾಶದ ಗಂಗೆಯ ಅಗ್ಗವಣಿ, ಚಂದ್ರ ಸೂರ್ಯರಿಬ್ಬರು ಪುಷ್ಪ ನೋಡ, ಬ್ರಹ್ಮಧೂಪ ವಿಷ್ಣು ದೀಪ ರುದ್ರನೋಗರ ಸಯವು ನೋಡ, ಗುಹೇಶ್ವರ ಲಿಂಗಕ್ಕೆ ಪೂಜೆ ನೋಡ. ಅಮೋಘವಾದ ಇಷ್ಟಲಿಂಗ ಪೂಜೆಯನ್ನು ಅಲ್ಲಮ ಪ್ರಭುದೇವರು ಈ ವಚನದಲ್ಲಿ ನಡೆಸಿರೋದನ್ನು ನಾವು ಕಾಣುತ್ತೇವೆ. ಎಂಥ ಭಾವಲಿಂಗ ಪೂಜೆ, ಎಂಥ ಪರಮಾನಂದದ ಭಕ್ತಿ. ಅಲ್ಲಮ ಪ್ರಭುದೇವರ ಈ ನಿರಾಕಾರ ಭಕ್ತಿ ಅಮೋಘವಾದದ್ದು, ಅವರ್ಣೀಯವಾದದ್ದು. ಅದನ್ನು ಮಾತಿನಲ್ಲಿ ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಗುಹೇಶ್ವರನನ್ನು ಯೂನಿವರ್ಸ್ ಅಂತೇಳಿ ತಿಳ್ಕೊಂಡು ಆ ಯೂನಿವರ್ಸ್ಗೆ ತಕ್ಕದಾದ ಪೂಜೆಯನ್ನು ಇಲ್ಲಿ ನಡೆಸ್ತಾ ಇದ್ದಾರೆ. ಈಗ ಅಲ್ಲಿ ಹಿನ್ನೆಲೆಯಲ್ಲಿ ಚಿತ್ರ ಕಾಣ್ತಾ ಇದೆ. ಅದು ಹೇಗೆ ಅದು ಗೋಕಾಕ್ ಬೆಟ್ಟದ ಮೇಲೆ ಕುಳಿತು ಪೂಜೆ ಮಾಡ್ತಾ ಇರೋದು. ಪೂಜ್ಯ ಶ್ರೀಗಳವರು ಗೋಕಾಕದ ಬೆಟ್ಟದಲ್ಲಿ ಸೂರ್ಯೋದಯಕ್ಕೆ ಪೂರ್ವದಲ್ಲಿ ಅಲ್ಲಿ ಪೂಜೆ ಕುಳಿತಿರೋದು. ಅದು ಈಗ 30 ವರ್ಷದ ಹಿಂದಿನ ಪೂಜೆ ಅದು. ಹಾಗೆ ಇಲ್ಲಿ ಹೇಗೆ ಶ್ರೀಗಳವರು ಪೂಜೆ ನಡೆಸ್ತಾ ಇದ್ದಾರಲ್ಲ, ಹಾಗೆ ಅಲ್ಲಮ ಪ್ರಭುದೇವರು ಜೋಗದ ಜಲಪಾತದಲ್ಲಿ ಶರಾವತಿ ನದಿ ಎಲ್ಲಿ ಹೊಳೆಯಲ್ಲಿ ಮುಳುಗಿ ಬಂಡೆಯ ಮೇಲೆ ಕುಳಿತು, ಅಲ್ಲಿ ರಾಜಾ ಫಾಲ್ಸ್ ಅಂತಿದೆ, ಆ ಬಂಡೆಯ ಮೇಲೆ ಕುಳಿತು ಅಲ್ಲಿ ಇಷ್ಟಲಿಂಗ ಪೂಜೆಯಲ್ಲಿ ನಿಮಗ್ನರಾಗಿ ನಡೆಸಿದಂಥ ಪೂಜೆ. ಎಂಥ ಅಮೋಘವಾದ ಇಷ್ಟಲಿಂಗ ಪೂಜೆಯನ್ನು ಅಲ್ಲಮ ಪ್ರಭುದೇವರು, ಇದು ಅಪರೂಪದ ಭಾವಲಿಂಗ ಪೂಜೆ.
ಪರವಸ್ತುವಿನ ಯೂನಿವರ್ಸಲ್ನ ಉಪಾಸನೆಯನ್ನು ಬಹಳ ಸುಂದರವಾಗಿ ಅಲ್ಲಮ ಪ್ರಭುದೇವರು ಈ ವಚನದೊಳಗೆ ವರ್ಣಿಸಿದ್ದಾರೆ. ಬಹಳ ಆನಂದ ಆಗ್ತದೆ ಇಂಥ ವಚನಗಳನ್ನು ಓದಿಸ್ಲಿಕ್ಕೆ, ಓದಲಿಕ್ಕೆ, ಪರಿಭಾವನೆ ಮಾಡಲಿಕ್ಕೆ. ಮತ್ತು ಗೊಂದಲ ಇರ್ತದಲ್ಲ ಅನೇಕರಿಗೆ, ದೇವರು ಅಂದ್ರೆ ಏನು ಅಂತ, ಅದನ್ನು ನಮ್ಮ ಧರ್ಮ ಆ ಯೂನಿವರ್ಸನ್ನು ಯಾವ ರೀತಿಯಾಗಿ ಇಟ್ಟುಕೊಂಡು ಪೂಜೆ ಮಾಡ್ತಾ ಇದೆ. ಲೋಕದ ಜನರೆಲ್ಲ ದೇವರನ್ನು ಯಾರನ್ನು ದೇವರಂತಾರೆ, ಆದರೆ ನಾವು ಯಾರನ್ನು ಇಷ್ಟಲಿಂಗವನ್ನು ಯೂನಿವರ್ಸ್, ಆ ಯೂನಿವರ್ಸನ್ನೇ ನಾವು ಎದೆ ಮೇಲೆ ಕಟ್ಕೊಂಡು ಪೂಜೆ ಮಾಡ್ತಾ ಇದ್ದೇವೆ. ಆ ಯೂನಿವರ್ಸ್ ಒಳಗೆ ಇಡೀ ಪ್ರಪಂಚವೆಲ್ಲವೂ ಅದರೊಳಗನಾದ, ನಾವೆಲ್ಲವೂ ಅದರೊಳಗದೇವೆ. ನಾವು ಪೂಜೆ ಮಾಡಿದರೆ ಯಾರನ್ನ ಇಡೀ ಪ್ರಪಂಚವನ್ನೇ ಉಪಾಸನೆ ಮಾಡ್ತಾ ಇದ್ದೇವೆ, ಇಡೀ ಪ್ರಪಂಚಕ್ಕೆ ಗೌರವಿಸ್ತಾ ಇದ್ದೇವೆ. ಎಂಥ ಅಮೋಘವಾದ ಅದ್ಭುತವಾದ ನಮ್ಮ ಪೂಜೆ, ನಮ್ಮ ಧರ್ಮದ್ದು. ಇಷ್ಟಲಿಂಗವನ್ನು ಇಂಥ ಅದ್ಭುತವಾಗಿ ಕೊಡುಗೆಯಾಗಿ ನಮ್ಮ ಶಿವಶರಣರು, ನಮ್ಮ ಧರ್ಮದ ಮಹಾತ್ಮರುಗಳು ಎಲ್ಲ ಸೇರಿ ಕೊಟ್ಟಿದ್ದಾರೆ. ಇದು ಯಾರೋ ಒಬ್ಬರು ವ್ಯಕ್ತಿ ಕೊಟ್ಟಿದ್ದು ಅಂತ ಪ್ರಚಾರ ಮಾಡಬಾರ್ದು. ಇದು ಯಾರೋ ಒಬ್ಬರು ವ್ಯಕ್ತಿ ಕೊಡೋದಿಲ್ಲ. ಯಾಕಂತೇಳಿದರೆ ಇಷ್ಟಲಿಂಗ ಪೂಜೆಯನ್ನು ದಂಡನಾಯಕ ಭಕ್ತಿ ಭಂಡಾರಿ ಪ್ರಧಾನಮಂತ್ರಿ ಕೇಶಿರಾಜರು ತ್ರಿಪುರಾಂತಕ ಕೆರೆ ದಂಡೆ ಮೇಲೆ ಕುಳಿತುಕೊಂಡು ಅವರು ಇಷ್ಟಲಿಂಗ ಪೂಜೆ ಮಾಡ್ತಿದ್ದಂಥ ಚಿತ್ರಣವನ್ನು ಹರಿಹರ ಕವಿಯಲ್ಲೇ ಸಿಗ್ತದೆ ಮತ್ತು ಕೇಶಿರಾಜರು ಬರೆದಂಥ ಓಂ ನಮಃ ಶಿವಾಯ ಕಂದದಲ್ಲೇ ಸಿಗ್ತದೆ. ಆದ ಕಾರಣ ಅವರಿದ್ದದ್ದು 1104ರಿಂದ 185, 190ರವರೆಗೂ ಇದ್ದರು. 1070ರಲ್ಲೇ, 1070 1065ರಿಂದ 1170ರವರೆಗೂ ಅವರು ಇದ್ದರು ಅನ್ಸುತ್ತೆ. ಸುಮಾರು ಶತಮಾನಗಳ ವರ್ಷಗಳನ್ನು ಅವ್ರು ಕಳೆದರು. ಅವ್ರು ನಡೆಸಿದಂಥ ಲಿಂಗ ಪೂಜೆ ಅಮೋಘವಾದದ್ದು ಅವರ ಕೇಶಿರಾಜರ ಕಂದ ಪದ್ಯಗಳಲ್ಲಿ ಸಿಗ್ತದೆ. ಬಹುಶಃ ಅವ್ರು 90 ವರ್ಷದಿಂದ 100 ವರ್ಷ ಬದುಕಿರ್ಬೋದು. ಹೀಗಾಗಿ ಇಂಥ ಇಷ್ಟಲಿಂಗ ಪೂಜೆಯನ್ನು ನಮ್ಮ ಶಿವಶರಣರು ನಮಗೆ ಕೊಟ್ಟಿದ್ದಾರೆ. ಬಹಳ ಅಮೋಘವಾದದ್ದು, ಕೃತಾರ್ಥವಾಯಿತು. ಇಂಥ ಪದ್ಯಗಳನ್ನು, ವಚನಗಳನ್ನು ಓದಿ ಆನಂದವಾಯಿತು. I Vijaya TV 12 Allama ಪ್ರಭುದೇವರ ವಚನ ವ್ಯಾಖ್ಯಾನ 483.